ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. PKL end ಆಗೋಕೆ ಬರ್ತಾ ಇದೆ ಗುರು, ಬಟ್ ಅಷ್ಟೇ ಥ್ರಿಲ್ಲಿಂಗ್ ಆಗಿರುವಂತ ಮ್ಯಾಚ್ಗಳು ನೋಡೋದಕ್ಕೆ ಸಿಗ್ತಾ ಇದ್ದಾವೆ. ಎರಡೂ ತಂಡಗಳು ಕೂಡ ಮ್ಯಾಚ್ನ ಬಿಟ್ಕೊಡೋಕೆ ರೆಡಿ ಆಗ್ತಾ ಇಲ್ಲ. ಇಲ್ಲಿ ಯಾವ ತಂಡಗಳು ಕೂಡ ಎಲ್ಲ ಫೈಟಿಂಗ್ ನಲ್ಲೇ ನಿರಂತರವಾಗಿ ಕಾದು ಕುಳಿತಿದ್ದಾವೆ ಗುರು. ಯಾಕಂದ್ರೆ ಆಲ್ಮೋಸ್ಟ್ ಸಾಕಷ್ಟು ತಂಡಗಳಿಗೆ ಪ್ಲೇ ಆಫ್ಗೆ ಕ್ವಾಲಿಫೈ ಆಗುವಂತ ಅವಕಾಶ ಇದೆ. ಸೊ ಅದೇ ಕಾರಣಕ್ಕೋಸ್ಕರ ಯಾವ ಟೀಮ್ ಕೂಡ ಮ್ಯಾಚ್ಗಳನ್ನ ಈಸಿಯಾಗಿ ಬಿಟ್ಕೊಳ್ಳೋಕೆ ಬಿಡ್ತಾ ಇಲ್ಲ. ಬಟ್ ನೆನ್ನೆ ನಡೆದಂತ match Gujarat Giants versus Haryana Steelers, ಎಂತ ಮ್ಯಾಚ್ ಗುರು! ಬಾ, ಎಲ್ಲ ಒಂದ್ ಟೈಮ್ ನಲ್ಲಿ ಫುಲ್ ಡಾಮಿನೇಟ್ ಮಾಡ್ಬಿಟ್ಟಿರ್ತಾರೆ Gujarat gaints ತಂಡ. ಸ್ಟಾರ್ಟಿಂಗ್ ಓಪನಿಂಗ್ ಏನೇ ಬಿಡೋದಿಲ್ಲ, ಟ್ಯಾಕಲ್ಸ್ ಗಳ ಮೂಲಕ ಹರಿಯಾಣ ಸ್ಟೀಲರ್ಸ್ ತಂಡನ ಕಟ್ಟಾಕ್ಬಿಡ್ತಾರೆ. ಫಸ್ಟ್ 20 ನಿಮಿಷ ಯಾರು ಗೆಲ್ತಾರೆ ಅಂತ ಕೇಳಿದ್ರೆ ಕಂಪ್ಲೀಟ್ ಆಗಿ ಉತ್ತರನ ಗುಜರಾತ್ ಇವತ್ತು ಗೆಲ್ತಾರೆ, ಹೋದ ಬಾರಿಯ ಸೋಲನ್ನ ತೀರಿಸ್ಕೊಳ್ತಾರೆ ಹರಿಯಾಣ ಸ್ಟೀಲರ್ಸ್ ನ ವಿರುದ್ಧ ಅಂತ ಹೇಳ್ತಾ ಇದ್ರು. ಬಟ್ ಫಸ್ಟ್ ಹಾಫ್ ಕಳೀತು, ಆಮೇಲೆ ಏನಾಯ್ತು ಗೊತ್ತಾ? ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ಬಿಡಿ. ಹಾಗೆ ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ ಗುರು. ಸೊ ಮಾಡಿದ್ರ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟು ಹೋಗ್ಬಿಡೋಣ. ಫಸ್ಟ್ ಹಾಫ್ ಮುಗೀತು, ಆಮೇಲೆ ಸ್ಟಾರ್ಟ್ ಆಗಿದ್ದೇನೆ ರಣರಂಗ, ರೋಚಕ ಕದನ. ಯಾರು ಕೂಡ ಊಹೆ ಮಾಡದಂತ ತಿರುವನ್ನ ಪಡೆದುಕೊಳ್ತು ಈ ಪಂದ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಹರಿಯಾಣ ಸ್ಟೀಲರ್ದ ಕೋಚ್ ಮನ್ಪ್ರೀತ್ ಸಿಂಗ್ ತಮ್ಮ ಕೆಂಗಣ್ಣನ ಬೀರೋಕೆ ಸ್ಟಾರ್ಟ್ ಮಾಡಿದ್ರು. ಬಂದ್ರು ಪ್ಲೇಯರ್ಸ್ಗಳ ಹತ್ರ, ಹರಿಯಾಣ ಸ್ಟೀಲರ್ಸ್ ಹತ್ರ, ಯಾರಿಗೋಸ್ಕರ ಎದುರ್ಕೊಳ್ತಾ ಇದ್ದೀರಾ, ಇಲ್ಲಿ ಆಡ್ತಾ ಇರೋದು ನಿಮ್ಮ ಮ್ಯಾಚ್. ಬಾಹುಬಲಿಲಿ ಒಂಥರ ಯುದ್ಧದಲ್ಲಿ ಸೋಲ್ಬೇಕಾದ್ರೆ ಬಾಹುಬಲಿ ಪ್ರಭಾಸ್ ಅವರು ವಿನ್ನಿಂಗ್ ಸ್ಪೀಚ್ ಕೊಡ್ತಾರೆ ಗೊತ್ತಾ, ಇದು ನಮ್ಮ ಗೆಲುವು, ಇದು ನಮ್ಮ ಜಾಗ, ಇದು ನಮ್ಮ ಮಾತೆಯ ಪ್ರಾಣ, ಹೋರಾಟ, ಹಂಗೆ ಹಿಂಗೆ ಅಂದ್ಬಿಟ್ಟು ಮನ್ಪ್ರೀತ್ ಸಿಂಗ್ ಅವರು ಪ್ಲೇಯರ್ಸ್ಗಳನ್ನ ಹುರಿದುಂಬಿಸ್ತಾರೆ ಗುರು. ಯಾರಿಗೋಸ್ಕರ ಎದುರ್ಕೊಳ್ತಾ ಇದ್ದೀರಾ, ಇಲ್ಲಿ ನಿಮ್ಗೋಸ್ಕರ ಆಡಿ, ಇದು ನಮ್ಮ ಟೀಮು, ಹೋರಾಡ್ಬೇಕು, ನಾವು ಗೆಲ್ಬೇಕು, ಸೋಲೋಣ ಪರವಾಗಿಲ್ಲ, ಗೆದ್ದು ತೋರ್ಸೋಣ, ಏನೇನೋ ಸ್ಪೀಚ್ಗಳನ್ನ ಕೊಟ್ಬಿಟ್ಟು ಅವ್ರ ಮ್ಯಾಚ್ ನ ಒಟ್ಟಿನಲ್ಲಿ ಹುರಿದುಂಬಿಸ್ತಾರೆ ಗುರು. ಸೆಕೆಂಡ್ ಹಾಫ್ ನಲ್ಲಿ ಸ್ಟಾರ್ಟ್ ಆಗಿದ್ದೇನೆ ರೈಡರ್ಸ್ಗಳ ಅಬ್ಬರ ಅಂತ ಹೇಳ್ಬೋದು ಗುರು. ಈ ರೈಡರ್ಸ್ಗಳ ಅಬ್ಬರಕ್ಕೆ ಸರಿಸಾಟಿನೇ ಇರ್ಲಿಲ್ಲ. ಸೊ ಹರಿಯಾಣ ಸ್ಟೀಲರ್ಸ್ ಗಳ ರೈಡರ್ಸ್ ಒಂಥರ ಅನ್ಬಿಲೀವೇಬಲ್ ಕಮ್ ಬ್ಯಾಕ್ ಮಾಡಿಸಿದ್ರು ಹರಿಯಾಣ ಸ್ಟೀಲರ್ಸ್ ನ. 15 ಅಂಕಗಳ ಲೀಡ್ ನಲ್ಲಿ ಇದ್ರು Gujarat gaints ತಂಡ. ಸೊ ಅದನ್ನೆಲ್ಲ ಕಂಪ್ಲೀಟ್ಲಿ ಬ್ರೇಕ್ ಡೌನ್ ಮಾಡಿದ್ರು ಹರಿಯಾಣ ಸ್ಟೀಲರ್ಸ್ ತಂಡ Gujarat gaints ತಂಡದ ವಿರುದ್ಧ ಅಂತ ಹೇಳ್ಬೋದು. 15 ರೈಡ್ ಅಂಕನ ಈ ಮ್ಯಾಚ್ ನಲ್ಲಿ ಕಲೆ ಹಾಕೋದು ಹರಿಯಾಣ ಸ್ಟೀಲರ್ಸ್ ತಂಡ, 9 ರೈಡ್ ಅಂಕನ ಕಲೆ ಹಾಕಿದ್ದು Gujarat gaints ತಂಡ. ಬಟ್ ಟ್ಯಾಕಲ್ ಪಾಯಿಂಟ್ ವಿಚಾರಕ್ಕೆ ಬಂದ್ರೆ 18 ಟ್ಯಾಕಲ್ ಪಾಯಿಂಟ್ Gujarat gaints ತಗೊಂಡಿರ್ಬೋದು. ಬಟ್ ಕೊನೆಯಲ್ಲಿ ಸೆಕೆಂಡ್ ಹಾಫ್ ನಲ್ಲಿ ಟ್ಯಾಕಲ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು ಹರಿಯಾಣ ಸ್ಟೀಲರ್ಸ್ ತಂಡ, ನಿಲ್ಲಿಸ್ಲೇ ಇಲ್ಲ ಗುರು. ಒಂದ್ ರೀತಿ Gujarat gaints ತಂಡದ ರೈಡರ್ಸ್ ಗಳನ್ನ ಕಟ್ಟಾಕ್ಬಿಟ್ರು. ಅಲ್ಲಿಂದ ಹರಿಯಾಣ ಸ್ಟೀಲರ್ಸ್ ತಂಡ ಸೋತೋಯ್ತು. ಯಾವಾಗ ಟ್ಯಾಕಲ್ ಮಾಡ್ತೀವಿ ಅನ್ನೋದೇ ಮುಖ್ಯ ಆಗುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಹರಿಯಾಣ ಸ್ಟೀಲರ್ಸ್ ತಂಡ. ಸೊ ಹರಿಯಾಣ ಸ್ಟೀಲರ್ಸ್ ತಂಡದ ಪರವಾಗಿ Fazel atrachali ರೈಫೈ ಗಳಿಸ್ಕೊಂಡ್ರು ಕೂಡ ಇವತ್ತಿನ ಅವರ ಗೆಲುವು ಕಷ್ಟ ಆಗೋಯ್ತು ಗುರು. ಯಾಕೆಂದ್ರೆ ಹರಿಯಾಣ ಸ್ಟೀಲರ್ಸ್ ತಂಡದ ಮನ್ಪ್ರೀತ್ ಸಿಂಗ್ ಕೋಚ್ ಅವರು ಆ ರೇಂಜ್ಗೆ ವಿನ್ನಿಂಗ್ ಸ್ಪೀಚ್ ನ ಕೊಟ್ಟಿದ್ರು. ಅಲ್ಲಿ ಅಂತ ವಿನ್ನಿಂಗ್ ಸ್ಪೀಚ್ ಅನ್ನೋದಕ್ಕಿಂತ ಮೋಟಿವೇಟೆಡ್ ಸ್ಪೀಚ್ ನ ಕೊಟ್ಟರು, ಬಾಹುಬಲಿ ರೇಂಜ್ಗೆ ಕೊಡ್ತಾ ಇದ್ರು. ಇದು ನಮ್ಮ ಗೆಲುವಲ್ಲ, ಇದು ಹರಿಯಾಣ ಸ್ಟೀಲರ್ಸ್ ಏನಂತಾರೆ, ಹರಿಯಾಣದವರ ಗೆಲುವು. ಸೊ ಏನೇನೋ ಒಂಥರ ಸ್ಪೀಚ್ ಗುರು.
ಇನ್ನು Gujarat gaints ತಂಡದ ಪರವಾಗಿ ನೋಡೋದಾದ್ರೆ ವಿನಯ್, ಅಲ್ಲಲ್ಲ, ಹರಿಯಾಣ ಸ್ಟೀಲರ್ಸ್ ತಂಡದ ಪರವಾಗಿ ನೋಡೋದಾದ್ರೆ ವಿನಯ್ ಅವರು 9 ಅಂಕನ ಈ ಮ್ಯಾಚ್ ನಲ್ಲಿ ಗಳಿಸ್ಕೊಂಡ್ರೆ, ಮೋಹಿತ್ ಅವರು 4 ಟ್ಯಾಕಲ್ ಪಾಯಿಂಟ್ ಹಾಗೂ ಮೋಹಿತ್ ಕಲ್ರೆ ಅವರು 4 ಟ್ಯಾಕಲ್ ಪಾಯಿಂಟ್, ಜೈದೀಪ್ 3 ಟ್ಯಾಕಲ್ ಪಾಯಿಂಟ್, ಶಿವಂ ಪತ್ರೆ ಅವರು 7 ರೈಡ್ ಪಾಯಿಂಟ್ ನ ಈ ಮ್ಯಾಚ್ ನಲ್ಲಿ ತಗೊಳ್ಳೋದ್ರ ಮೂಲಕ ಒಂದು ಬೋನಸ್ ಸಮೇತ, ಸಾರಿ ಏಳಲ್ಲ ಗುರು, ಎರಡೇ ತಗೊಂಡಿರೋದು ಅಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡ್ತು. ಸೊ ಒಟ್ನಲ್ಲಿ ಇವರ ಟೀಮ್ ಆಲಾಗಿ ಪರ್ಫಾರ್ಮೆನ್ಸ್ ಮಾಡಿದೆ ಗುರು, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ತೋರಿಸ್ಕೊಟ್ಟಿದ್ದಾರೆ ಹರಿಯಾಣ ಸ್ಟೀಲರ್ಸ್ ತಂಡ. ಒಟ್ಟಿಗೆ ಟೀಮ್ ಪರ್ಫಾರ್ಮೆನ್ಸ್ ಮಾಡಿದ್ರೆ ಯಾವ ರೀತಿ ಗೆಲುವು ಬರುತ್ತೆ ಅನ್ನೋದನ್ನ ಹರಿಯಾಣ ಸ್ಟೀಲರ್ಸ್ ತಂಡನ ನೋಡಿ ಕಲ್ತ್ಕೋಬೇಕು. ಕೊನೆ ಇಲ್ಲಿ ಅದು ಕೂಡ ಫಸ್ಟ್ ಹಾಫ್ ನಲ್ಲಿ ಆಲ್ ಔಟ್ ಆಗಿದಂತ ಹರಿಯಾಣ ಸ್ಟೀಲರ್ಸ್ ತಂಡ ಸೆಕೆಂಡ್ ಹಾಫ್ ನಲ್ಲಿ 2 ಬಾರಿ ಆಲ್ ಔಟ್ ಮಾಡುತ್ತೆ Gujarat gaints ತಂಡನ. ಸೊ ಬೇರೆ ತಂಡಗಳು ಕಲ್ತ್ಕೋಬೇಕು ಗುರು, ಇದರಿಂದ ಒಗ್ಗಟ್ಟಿನಲ್ಲಿ ಬಲವಿದೆ, ಎದುರ್ಕೊಳ್ದಂಗೆ ಆಡ್ಬೇಕು. ಮನ್ಪ್ರೀತ್ ಸಿಂಗ್ ಅವರ ಸ್ಪೀಚ್ ನ ಪ್ರತಿಯೊಂದು ತಂಡನೂ ಕೂಡ ಮ್ಯಾಚ್ ಆಡೋಕ್ಕಿಂತ ಮುಂಚೆ ಕೇಳ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಸ್ಪೆಷಲ್ ಅಭಿಲಾಷೆ ಗುರು. ಸೊ ಎಲ್ಲರೂ ಕೂಡ ದಯವಿಟ್ಟು ಶೇರ್ ಮಾಡಿ ನಿಮ್ಮ ಕಬಡ್ಡಿ ಲವರ್ಸ್ಗೆ. ಒಂದ್ಸಲ ಮನ್ಪ್ರೀತ್ ಸಿಂಗ್ ಅವರ ಸ್ಪೀಚ್ ನ ಕೇಳ್ಬಿಟ್ಟು ಉರ್ದುಂಬ್ಕೊಂಡು ಕಬಡ್ಡಿ ಆಡಕ್ ಹೋದ್ರೆ ಅವ್ರು ಇನ್ನೂ ಕೂಡ ಚೆನ್ನಾಗಿ ಆಡ್ತಾರೆ. ಸೊ ನಿಮ್ಗೆ ಅನ್ಸುತ್ತೆ ಈ ಹರಿಯಾಣ ಸ್ಟೀಲರ್ಸ್ ಗೆಲುವಿನ ಬಗ್ಗೆ ಅನ್ನೋದನ್ನ ಕಮೆಂಟ್ಸ್ ನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ಗೆ ಕಾಯ್ತಾ ಇರಿ. ಅಲ್ಲಿವರೆಗೂ tata, bye bye, see you.